ವಾಪಸ್ಸು ಬೆಂಗಳೂರಿಗೆ ಹೊರಡುವ ಸಮಯ. ನಮ್ಮೂರಿಂದ, ನಮ್ಮೂರ್ ಕೆರೆ ತುಂಬಾ ನೀರು ಉಕ್ಕಿ ಹರಿತೈತೆ ನೋಡ್ರಿ. ಮಳೆ ಬಂದಿದೆ, ಅವಾಗೆಲ್ಲ ತುಂಬಾ ಬಿಸಿಲಿತ್ತಲ್ಲ, ಭೂಮಿ ತುಂಬಾ ಇದಾಗಿತ್ತಲ್ಲ. ಈಗ ನೋಡಿ ಎಷ್ಟು ಹಸ್ರಾಗಿದೆ, ಹಸಿರ್ಲಿಲ್ಲ. ವಿಡಿಯೋ ಮಾಡಕ್ ಹೋಗಿದ್ನಪ್ಪ ಕೆರೆ ಒಳಿಕೆ, ಟೈರ್ ಉಣ್ಕೊಂಡ್ಬಿಡ್ತು, ಎತ್ತಕ್ಕಾಯ್ತಾ ಇಲ್ಲ ಬಿಡಕ್ಕಾಯ್ತಲ್ಲ. ನನ್ನ ಕೈಲಿ ಡಬಲ್ ಸ್ಟ್ಯಾಂಡ್ ಹಾಕೋದೇ ಅಷ್ಟು ಕಷ್ಟ, ಇನ್ನು ಗಾಡಿ ಎತ್ತಕ್ಕಾಯ್ತದ?
ಏನಾಗ್ಬಿಡುತ್ತೆ? ಏನೂ ಆಗಲ್ಲ ಇವನ್ ಕೈಲಿ.
ಹೆಂಗೆಂಗೋ ಮಾಡಿ ಆಚೆ ತಗೊಂಬಂದೆ. ಎಲ್ಲ ಒಂದ್ ಎರಡು ವಿಡಿಯೋ ತೆಗ್ದೆ ಅಷ್ಟೇ, ಜಾಸ್ತಿ ತೆಗಿಯಕ್ಕಾಗ್ಲಿಲ್ಲ. ದೇವ್ರೇ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಮಳೆ ಕೊಡಪ್ಪ, ನಮ್ಮೂರ್ ಕೆರೆ ತುಂಬಲಿ, ಎಲ್ಲ ಊರ್ ಕೆರೆ ತುಂಬಲಿ, ಎಲ್ಲ ರೈತರಿಗೂ ಹೆಲ್ಪ್ ಆಗಲಿ, ಸ್ವಲ್ಪ ಸಹಾಯ ಮಾಡು ತಂದೆ. ನೀನೇ ನಿನ್ ಬಿಟ್ರೆ ಯಾರು ಇನ್ ಯಾರು ಕೇಳಕ್ಕಾಯ್ತದ ನಾವು.
ನೀನೇ ಎಲ್ಲ, ನೀನಿರದೆ ಬಾಳೇ ಇಲ್ಲ.
ಅಯ್ಯೋ ಸಾರಿ, ನಮಸ್ಕಾರ ಹೇಳಲಿಲ್ಲ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Mr. KA 13 YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಿಲ್ಲ, ನಿನ್ನೆ ಊರಿಗೆ ಬಂದಿದ್ದೆ, ಸ್ವಲ್ಪ ಕೆಲ್ಸದ ಮೇಲೆ ದೇವಸ್ಥಾನ ಅದು ಇದು ಅಂತ ಹೋಗ್ಬೇಕಿತ್ತು. ದೇವ್ರ ದರ್ಶನ ಎಲ್ಲ ಆಯಿತು. ಮಳೆ ಬಂದ್ಬಿಡುತ್ತೆ ಸಂಜೆ ಮೇಲೆ ಹೊರಟ್ರೆ ಅಂದ್ಬಿಟ್ಟು ಈಗಲೇ ಹೊರಡ್ತಾ ಇದ್ದೀನಿ. ಆಲ್ಮೋಸ್ಟ್ 1 ಗಂಟೆ ಆಗಿದೆ ಟೈಮು. ನಮ್ಮ ಊರಿಂದ ಈಗ ಬಿಟ್ಟಿದ್ದೀನಿ. 1 ಗಂಟೆ ಅಂದರೆ ನಾನು ನಮ್ಮ ಮನೆಗೆ ಹೋಗೋಷ್ಟ್ರೊಳಗೆ ಒಂದು 3:30 ಆಗ್ಬೋದೇನೋ ಅಂತ ಅನ್ಕೋತೀನಿ. ನೋಡೋಣ ಬನ್ನಿ, ಸುಮ್ಮನೆ ಹಂಗೆ ಒಂದು ವೀಡಿಯೋ ಮಾಡೋಣ. ಆನ್ the way ಬೆಂಗ್ಳೂರಿಗೆ ಹೋಗ್ತಾ ಒಂದು ವೀಡಿಯೋನೂ ಮಾಡಿಲ್ಲ ಇದುವರೆಗೆ ಅಂತ. ಬೆಂಗ್ಳೂರಿಗೆ ಹೋಗೋ ಒಂದು ವ್ಲಾಗು ಆಗೋಯ್ತು ನಮ್ಮೂರಿಂದ ಅಂತ ಅನ್ಕೊಳ್ಳೋಣ. ಮಳೆ ಬಂದಿದೆ ತಡ, ಎಲ್ಲ ಕಡೆ ಸ್ವಲ್ಪ ಹಸ್ರಾಗ್ಬಿಡ್ತಪ್ಪ ನಮ್ಮೂರ ಕಡೆ. ಆಹಾ ಹಾ, ಈಗ ನೋಡೋಕ್ಕೆ ಮಜಾ, ಕೂಲಾಗಿದೆ, ಕಣ್ಣು ತಂಪಾಗ್ತಾ ಇದೆ ಹಂಗೆ.
ತಂಪು ತಂಗಾಳಿಯು ತಂದಾನ ಹಾಡಿತ್ತು ಕೇಳೋಕೆ ನಾ ಹೋದರೆ.
ಹೆಂಗೆ ನಮ್ಮ ಪ್ರಕೃತಿ ಹಸ್ರಾಗಿರುತ್ತೋ ಹಾಗೆ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸು ಫಾಲೋವರ್ಸ್ ಜೀವನನೂ ಹಸ್ರಾಗಿ ಖುಷಿ ಖುಷಿಯಾಗಿ ತಂಪಾಗಿರಲಪ್ಪ, ಅಷ್ಟೇ ಕೇಳ್ಕೊಳ್ಳೋದು.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಎಂತದು ಇಲ್ಲ.
ಬಾಗೆ ಸೈಡ್ಗೆ ಹೋಗಮ್ಮ, ರಜಾ ಹೋಯ್ತಾ ಇಲ್ವೇನು? ಓ, ನಾಯಿ ಊಟನೇ ಮಾಡಿಲ್ಲ ಅನ್ಸ್ತದೆ ಗುರು, ಪಾಪ. ಸೇಮ್ ನನ್ನಂಗೆ ಸಣ್ಣಕ್ಕಾಗ್ಬಿಟ್ಟೈತೆ. ಹ್ಯಾಂಡ್ಲ್ ಬಾರ್ ಚೇಂಜ್ ಮಾಡಿಸಿದ್ಮೇಲೆ ನಾನು ನಿಂತ್ಕೊಂಡು ಆರಾಮಾಗಿ ಓಡಿಸ್ಬೋದು ಗುರು ಆ ಗಾಡಿನ. ತೋರಿಸ್ತೀನಿ ನೋಡಿ, ನೋಡಿ ಎಷ್ಟು ಆರಾಮಾಗಿ ಓಡಿಸ್ಬೋದು, ನಿಧಾನಕ್ಕೆ ಓಡಿಸ್ಬೋದು. ಆಹಾ ಹಾ ಹಾ, ಮಜವಾಗಿದೆ. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗುತ್ತೆ, ಒಂದು 60ರಲ್ಲಿ ಹೋಗ್ಬೋದು ಓಡಿಸ್ಕೊಂಡು ಅಲ್ವಾ? ಒಂಥರ ಚೆನ್ನಾಗಿದೆ, ಒಳ್ಳೇದಾಯ್ತು. ಏನು ಮಾಡ್ತಾವ್ರ ಗುರು ಆಟೋಲಿ? ಅಯ್ಯೋ,
ಈಗ ಹೊಡೆದೋಯ್ತು ಅಷ್ಟೇ ನಮ್ ಜೀವನ.
ವಿಡಿಯೋ ಬಂದೈತೆ, ಬೇಜಾರಿಲ್ವಾ ಹಾಕಿದ್ರೆ? ಬೇಜಾರಿಲ್ಲ ತಾನೆ? ಮಾಡ್ರಿ.
ಹ್ಞೂ, Mr. KA 13, Mr. KA 13. ಹಾಂ, ಬೆಂಗ್ಳೂರಿಗೆ ಹೋಗ್ತಾ ಇದೀನಿ. ನಮ್ಮೂರು ಇಲ್ಲೇ ಹೊಳೆನರಸೀಪುರ ಪಕ್ಕ. ಚಾನಲ್ ಐತೆ ನೋಡಿ, ಬರ್ತೀರಾ? ಬರ್ಲಾ? ನೋಡ್ಗುರು, ಅದಕ್ಕೆ ನಮ್ಮೂರು ಅಂದ್ರೆ ಇಷ್ಟ ಆಗೋದು. ನಮ್ಮ ಜನ ಯಾರಿಗೂ ಅಂಜಲ್ಲ, ಯಾವುದಕ್ಕೂ ಅಂಜಲ್ಲ, ಎಂಜಾಯ್ ಮಾಡ್ಬೇಕಾ ಮಾಡ್ತಾರೆ ಅಷ್ಟೇ, ಖುಷಿಯಾಗಿರ್ಬೇಕು ಜೀವನ ಅಷ್ಟೇ. ಈಗ ನಮ್ಮ ಚಂದ್ರಪಟ್ಟಣದ ಒಳಗಿದ್ದೀನಿ. ಇಲ್ಲಿಂದ ಈ ಸಿಗ್ನಲಲ್ಲಿ ಲೆಫ್ಟು, ಸಾರಿ ರೈಟು. ಲೆಫ್ಟ್ ಹೋದರೆ ಹಾಸನ ಕಡೆಗೆ ಹೋಗ್ಬೋದು, ರೈಟ್ ಹೋದರೆ ಬೆಂಗ್ಳೂರಿಗೆ ಹೋಗ್ಬೋದು. ಸಡನ್ನಾಗಿ ಈ ಥರ ಕುಷ್ಕಗಳು ಕೊಡ್ತಾರೆ ನಮ್ಮ ಬಾಯ್ಸು. ಕೆಲವು ಹುಷಾರಾಗಿರ್ಬೇಕು. ಅವೆಲ್ಲ ನಾವು ರೆಡಿಯಾಗಿ ಬಂದಿರ್ತೀವಿ, ನೋಡಿರ್ತೀವಲ್ಲ ಚಿಕ್ಕ ವಯಸ್ಸಿಂದ ಊರುಗಳನ್ನ, ನಮಗೆ ಗೊತ್ತು ಎಲ್ಲಿ ಯಾರು ಬರ್ತಾರೆ ಏನು ಕತೆ ಅಂತ. ಅದಕ್ಕೋಸ್ಕರ ನೋಡ್ಕೊಂಡು ಹೋಗೋದು. ನೋಡಿ ಹೆಂಗೆ ಅಂಕಲ್ ಹಿಂದೆನೇ ತಿರ್ಗಲ್ಲ, ಸುಮ್ಮನೆ ಬರ್ತಾರೆ. ನಂಬಿಕೆ ನಮ್ಮವ್ರ ಜನಕ್ಕೆ ಬರ್ತಾರೆ ಅಂತ, ಅದು ಯಾವಾಗಲೂ ಅಲ್ಲ. ಅಂಕಲ್ ಅಂಕಲ್ ಹೆಂಗೆ ಗಾಡಿ ಪರಿಸ್ಥಿತಿ ನೋಡ್ರಿ ಹೆಂಗಾಗದೆ. ಗದ್ದೆ ಕಡೆಗೆಲ್ಲ ಓಡಿಸಿ ಓಡಿಸಿ ಗದ್ದೆ ಒಳಗೆಲ್ಲ ಬಿದ್ದು ಎದ್ದು ಬಂದದೆ ಗಾಡಿ. ನನ್ನ ಪ್ರಕಾರ ಹಳ್ಳಿ ಕಡೆ ಹಿಂಗೆ ಸ್ಪ್ಲೆಂಡ್ರು TVS ಎಲ್ಲ ಗದ್ದೆ ಒಳಗೆ ಇಳಿಸ್ತಾರೆ. ಅವೆಲ್ಲ ಅಷ್ಟೆಲ್ಲ ಯೂಸ್ ಮಾಡಲಿಲ್ಲ ಅಂದರೆ ಅದು ಅವ್ರ ಪ್ರಕಾರ ಅದು ಗಾಡಿನೇ ಅಲ್ಲ, ಅದು ಹಂಗೆ ಲೆಕ್ಕ. ಬಿಟ್ರೆ ಆಯಾಭೂಸ ತಗೊಂಡ್ರು ಅದನ್ನೂ ಅಲ್ಲೇ ಇಳಿಸ್ತಾರೆ. ಹಂಗೆ ನಮ್ಮ ಜನ ನೋಡಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಓಕೆ, ಹೈವೇಗೆ ಜಾಯ್ನ್ ಆಗಾಯ್ತು. ಇನ್ನೇನಿದ್ರು ಕೆಚ್ಕೊ ಹೋಯ್ತಾ ಇರೋದೆ. ಮಿಸ್ಸಾಗಿ ಜಾಸ್ತಿ ಓ ಈಗ ಏನಿದು, ಅಯ್ಯೋ ಕಾಲು ಇಟ್ಕೊಳಕಾಯ್ತಲ್ಲ, ತೊಡೆ ಎಲ್ಲ ಸೋತೋಗ್ಬಿಟ್ಟೈತೆ ಅಣ್ಣಂಗೆ ಪಾಪ. FZ ಅಲ್ಲ ಹೋಂಡಾ.
ನಿಮ್ಮ ಸ್ಮೈಲ್ ತುಂಬ ಕ್ಯೂಟ್ ಆಗಿದೆ.
ನೋಡಿ ಹೈವೇಲಿ ಇದೊಂದು ಪ್ರಾಬ್ಲಮ್ಮು, ತಾತಿರು ಗೊತ್ತಾಗೋದಿಲ್ಲ, ನುಗ್ತಾ ಇರ್ತಾರೆ. ವರ್ರ ನಾನು ಹಸಿಗೆ ಮೇವು ಹಾಕ್ಬೇಕು, ನಾನು ಹೋಯ್ತೀನಿ ಹಿಂಗೆಯ ಅಂತ. ಹುಷಾರಾಗಿರ್ಬೇಕು, ಮೈಯೆಲ್ಲ ಕಣ್ಣಾಗಿರ್ಬೇಕು.
ಆಯ್ತು, ಆಮೇಲೆ
ನಮ್ಮ ಸುಬ್ಬಲಕ್ಷ್ಮಿಗೆ ಕಂಠ ಪೂರ್ತಿ ಕುಡ್ಸಿದೀನಿ ಈಗ. ಈಗ ಕೆಚಾಡ್ಕೊ ಹೋಗ್ಬೇಕು. ಸುಬ್ಬು ಓಕೆನಮ್ಮ ತಾಯಿ, ಇಷ್ಟಕ್ಕೆ ಮೇಲೆ ಇನ್ನೂ ಕುಡ್ಸು ಅಂದರೆ ನಿನ್ಗೆಲ್ಲಿ ಕೆಪಾಸಿಟಿ ಇಲ್ಲ, ಕಕ್ಕೋತೀಯ ಎಲ್ಲದನ್ನು. ಅದಕ್ಕೋಸ್ಕರ ಬಾವು. ಯಾಕೆ ಇವೆಲ್ಲ ಬೇಡ, ನಕ್ರೆ ನನ್ನ ಹತ್ರ ಇಟ್ಕೋಬೇಡ, ಸುಮ್ಮನೆ ಹೋಯ್ತಾ ಇರ್ಬೇಕಷ್ಟೇ. ಕುಡ್ಸಿದೀನಿ ತಾನೇ ಫುಲ್ ಟ್ಯಾಂಕಾ, ಏನು ನ್ಯೂಟ್ಲಿಗೆ ಬಿದ್ಬಿಟ್ಟು ಓಯ್ ಅಂತ ನನಗೆ ಆವಾಜು ನಡೆಯಲೇ ಕಂಡಿದ್ದೀನಿ. ಎಷ್ಟು ಕುಡ್ಸೋಕಾಯ್ತದೆ ನಿಂಗೆ? ಹ್ಞೂ, ನ್ಯೂಟ್ಲಿಗೆ ಬಿದ್ಬಿಡೋದ.
ಹ್ಞೂ, ನನ್ನ ಜೊತೆ ನಕ್ರ ಮಾಡ್ತಾಳೆ. ಮುಂದೆ ಬೇಕಿರೋ ಒಂದು ಸೆಕೆಂಡ್ ನಿಲ್ಲಿಸ್ತೀನಿ, ಸುಧಾರಿಸ್ಕೋ. ನಾನು ಜ್ಯೂಸು ಗೀಸು ಕುಡ್ಕೋತೀನಿ ಖುಷಿಯಾಗಿ. ಅನ್ಕೋತೀರ ಏನು ನನ್ನ ಮಗನೇ ಹುಚ್ಚನಂಗಾಡ್ತೀಯಲ್ಲ, ಆ ಗಾಡಿ ಮಿಸ್ಸಾಗಿ ಗೇರಿಗೆ ಬಿದ್ದಿರಲ್ಲ ಅಂತ. ನೀವು ಬರೀ ಗಾಡಿ ಥರ ಟ್ರೀಟ್ ಮಾಡ್ತಾ ಇದ್ದೀರಾ, ನಾನು ಒಂಥರ ಅಣ್ಣ ತಮ್ಮ ಅಕ್ಕ ತಂಗಿ ಆ ಥರ ಎಲ್ಲ ಟ್ರೀಟ್ ಮಾಡ್ತೀನಿ ನನ್ನ ಗಾಡಿನ. ಅದಕ್ಕೋಸ್ಕರ ನಾನು ಸ್ವಲ್ಪ ವಿಚಿತ್ರ ಅಷ್ಟೇ ಕಣಪ್ಪ. Subbalakshmi ಅಂತ ಹೆಸರಿಟ್ಟಿದ್ದೀನಿ, ಚೆನ್ನಾಗಿಲ್ವೇ ನಮ್ಮ ಗಾಡಿ ಹೆಸರು? ಕಮೆಂಟ್ ಮಾಡಿ ನಮ್ಮ ಗಾಡಿ ಹೆಸರು ಚೆನ್ನಾಗಿದೆಯಾ ಇಲ್ವಾ ಅಂತ. Subbalakshmi, ಸೌಭಾಗ್ಯಲಕ್ಷ್ಮಿ, Subbalakshmi ಎಲ್ಲ ನೀನೇ ಕಣಮ್ಮ ತಾಯಿ. ತಾಯಿಗೆ ಹೋಲಿಸ್ತಾ ಇದ್ದೀನಿ ರೀ ನನ್ನ ಗಾಡಿನ. ಎಲ್ಲರೂ ಜಾಕಿ ಗೀಕಿ ಟಾಮಿ ಗೀಮಿ ಕೋಬ್ರಾ ಗೀಬ್ರಾ ಬ್ಲ್ಯಾಕಿ ಗೀಕಿ ಏನೇನೋ ಇಡ್ತಾರೆ. ನಾನು ಲಕ್ಷಣವಾಗಿ Subbalakshmi ಇಟ್ಟಿದ್ದೀನಿ. ಎಷ್ಟು ಅದ್ಭುತವಾಗಿದೆ ಹೆಸರು. ಅದೃಷ್ಟ, ಜೀವನದಲ್ಲಿ ಅದೃಷ್ಟ ತಂದ್ಕೊಟ್ಟಿದ್ದ ಗಾಡಿ ಅಂತ. ಜೀವನದಲ್ಲಿ ನೆಮ್ಮದಿ ಇದೆ, ಇದಿರೋದಕ್ಕೆ ನಾನು ಇಷ್ಟು ಚೆನ್ನಾಗಿ ಖುಷಿಯಾಗಿದ್ದೀನಿ ಅಲ್ವಾ? ಕೆಲವೊಂದು ವಸ್ತುಗಳು ತುಂಬ ಇಂಪಾರ್ಟೆಂಟ್ ಆಗುತ್ತಂತೆ. ಸತತ 2 ವರ್ಷಗಳಿಂದ ಈ ಗಾಡಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. 19,999 ಕಿಲೋಮೀಟರ್ ಓಡಿದೆ ನಮ್ಮ ಗಾಡಿ. ಇನ್ನೇನು ಕೆಲವೇ ಕ್ಷಣಗಳಲ್ಲೇ 20,000 ಆಗಲಿದೆ. 20,000 ಆಗೇ ಬಿಡ್ತು. ನಮ್ಮ Subbalakshmi 20,000 ಕಿಲೋಮೀಟರ್ ಸರ್ವಿಸನ್ನು ನನಗೆ ನೀಡಿದ್ದಾಳೆ.
Congratulation brother.
20,000 kilometre ನಾನು ನೀನು ಒಟ್ಟಿಗೆ ಓಡಾಡಿದ್ದೀವಿ Subbalakshmi, ನನ್ನ ಡಾರ್ಲಿಂಗ್. 20,000 ಕಿಲೋಮೀಟರ್ ನಾನು ನೀನು ಓಡಾಡಿರೋದು, ಒಂದಲ್ಲ ಎರಡಲ್ಲ, 20,000. ಈ 20,000 2 ಲಕ್ಷ ಆಗಬೇಕು, ಇನ್ನೂ ಜಾಸ್ತಿ ಆಗಬೇಕು. ಅಲ್ಲಿವರೆಗೂ ನೀನು ಹಿಂಗೆ ನೋಡ್ಕೋತೀನಿ. ನೀನು ಒಳ್ಳೆ ಕಂಡೀಷನಲ್ಲಿ ಇರಬೇಕು, ಆರೋಗ್ಯವಾಗಿರ್ಬೇಕು. ಟೈಮ್ ಟು ಟೈಮ್ ಪೆಟ್ರೋಲ್ ಹಾಕಿಸ್ತೀನಿ, ಆಯಿಲ್ ಚೇಂಜ್ ಮಾಡಿಸ್ತೀನಿ, ಕೂಲೆಂಟ್ ಆಯಿಲ್ ಚೇಂಜ್ ಮಾಡಿಸ್ತೀನಿ, ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿಸ್ತೀನಿ, ಹೊಸ ಹೊಸ ಟೈರ್ ಹಾಕಿಸ್ತೀನಿ, ಒಳ್ಳೊಳ್ಳೆ ಬೇಕು ಅಂದರೆ ಮಾಡಿಫಿಕೇಶನ್ ಮಾಡಿಸ್ತೀನಿ ಡಾರ್ಲಿಂಗ್. ನೀನು ತಲೆ ಕೆಡ್ಸ್ಕೊಬೇಡ, ನೀನು ನನ್ನ ಜೊತೆ ಯಾವಾಗಲೂ ಇದ್ದೇ ಇರ್ತೀಯ, ಓಕೆನಾ? ತುಂಬ ಖುಷಿ ಆಗ್ತಾ ಇದೆ. 20,000 ಓಡಿಸಿದ್ದೀನಲ್ಲ ಗುರು 2 ವರ್ಷಕ್ಕೆ, ಆಲ್ಮೋಸ್ಟ್ ಆಯಿತು 10,000 ಅನ್ಕೊಳ್ಳಿ ಒಂದೊಂದು ರೌಂಡಿಗೆ. ಮುಂದೆ ಭಯಾನಕ ಮಳೆ ಬರೋ ಥರ ಇದೆ, ನನ್ನ ಪ್ರಕಾರ ಹೆವಿ ಮಳೆ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಏನಕ್ಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ, ಇಲ್ಲಾಂದರೆ DM ಮಾಡಿಬಿಡಿ. ಆಮೇಲೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Take care, bye.
Vote ಬತ್ತೀಯಾ? ಟಾಟಾ.